बोलो सियावर रामचंद्र की, सियावर रामचंद्र।
ಇದು MB Bhanupraksh ಅವರ ಕೊನೆಯ ಕ್ಷಣದ ದೃಶ್ಯಗಳು. ರಘುಪತಿ ರಾಘವ ಹಾಡನ್ನ ಹಾಡಿ ಅಲ್ಲಿದ್ದಂತ ಬಿಜೆಪಿ ಕಾರ್ಯಕರ್ತರನ್ನ ಹುರಿದುಂಬಿಸುವ ಕೆಲಸವನ್ನ ಕೂಡ ಮಾಡಿದ್ರು. ಇದು ಪ್ರತಿಭಟನೆ ಮುಗಿದ ನಂತರ Bhanupraksh ಅವರು ಆಡಿರುವಂತಹ ಕೊನೆಯ ಮಾತುಗಳು. ಅಲ್ಲಿದ್ದಂತ ಎಲ್ಲಾ ಕಾರ್ಯಕರ್ತರನ್ನ ಹುರಿದುಂಬಿಸಿ ಕೆಲವೇ ಕ್ಷಣಗಳಲ್ಲಿ Bhanupraksh ಅವರಿಗೆ ಹೃದಯಾಘಾತ ಸಂಭವಿಸಿದೆ. ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೂ ಕೂಡ ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಈ ಮೂಲಕ Bhanupraksh ಅವರು ಕೊನೆಯುಸಿರೆಳೆದಿದ್ದಾರೆ.
ಎಲ್ಲ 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 ಒಂದ್ ನಿಮಿಷ ಮೌನ. ನಾಳೆ ರಾಜ ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ಪತಿತ ಪಾವನ. बोलो सियावर रामचंद्र की, सियावर रामचंद्र।
ಗೋವಿಂದ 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 ಹೋಗ್ಬಿಟ್ಟ ಹೋಗ್ಬಿಟ್ಟ.
ಎಲ್ಲ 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 ಒಂದ್ ನಿಮಿಷ ಮೌನ.
ನಾಳೆ.
ಆಂಬುಲೆನ್ಸ್ ಇದೆ, ಆಂಬುಲೆನ್ಸ್ ಇದೆ. ಆಂಬುಲೆನ್ಸ್ ಇದೆ, ಆಂಬುಲೆನ್ಸ್ ಇದೆ.